ಅಷ್ಟಲಕ್ಷ್ಮಿಯರ ಆರಾಧನೆ, ಮಹಾಲಕ್ಷ್ಮಿಯ ನಾನಾ ರೂಪ ದರ್ಶನ. ಸಿರಿ ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿಯು ಶ್ರೀಮನ್ನಾರಾಯಣನ ಮಡದಿ. ಈಕೆ ಸಮುದ್ರ ಮಂಥನದಲ್ಲಿ ಹುಟ್ಟಿದವಳು. ಈಕೆ ಮೊದಲು ಭೃಗು ಮಹರ್ಷಿಯ ಪತ್ನಿಯಾದ ಖ್ಯಾತಿಯಲ್ಲಿ ಹುಟ್ಟಿದವಳು ಎಂದೂ ಹೇಳುತ್ತಾರೆ. ಅದ್ಭುತ ರಾಮಾಯಣದಲ್ಲಿ ಸೂರ್ಯವಂಶದ ಅಂಬರೀಷ ರಾಜನ ಮಗಳಾದ ಶ್ರೀಮತಿಯೂ ಈಕೆಯೇ ಎನ್ನಲಾಗಿದೆ. ಐಶ್ವರ್ಯದ ದೇವತೆಯಾದ ಲಕ್ಷ್ಮಿಯ ಅಕ್ಕ ಜ್ಯೇಷ್ಠೆ ಎಂದು ಅವಳನ್ನು ಅಲಕ್ಷ್ಮಿ ಅಥವಾ ದರಿದ್ರಲಕ್ಷ್ಮಿ ಎನ್ನುತ್ತಾರೆ. ಈ ಕಲಿಲಕ್ಷ್ಮಿಯು ಸಮುದ್ರ ಮಂಥನದ ಸಮಯದಲ್ಲಿ ವಿಷದ ಅನಂತರವೂ ಮಹಾಲಕ್ಷ್ಮಿಗೆ ಮೊದಲೂ ಹುಟ್ಟಿದವಳು. ಹಸಿವು, ದಾರಿದ್ರ್ಯ, ರೋಗ ರುಜಿನಗಳಿಗೆ ಅಲಕ್ಷ್ಮಿಯೇ ಕಾರಣವಾದರೆ ಸಿರಿ, ಸಂಪತ್ತು, ಸಮೃದ್ಧಿ, ಯಶಸ್ಸು, ಕೀರ್ತಿಗಳಿಗೆ ತಂಗಿ ಲಕ್ಷ್ಮಿಯೇ ಕಾರಣ. ಈ ಮಹಾಲಕ್ಷ್ಮಿಯು ವಿಷ್ಣುವು ರಾಮಾವತಾರ ತಾಳಿದಾಗ ಸೀತಾದೇವಿಯಾಗಿ, ಕೃಷ್ಣಾವತಾರ ತಾಳಿದಾಗ ರುಕ್ಮಿಣಿಯಾಗಿ ಅವತರಿಸಿದವಳು. ಇನ್ನೊಂದು ಅವತಾರದಲ್ಲಿ ಲಕ್ಷ್ಮಿಯು ಭೂದೇವಿಯಾಗಿ, ವೇದವತಿಯಾಗಿ ಹಾಗೂ ತುಳಸಿಯಾಗಿ ಕೂಡ ಅವತರಿಸಿದ್ದಾಳೆ. ಮಹಾಲಕ್ಷ್ಮಿಯು ಎಂಟು ವಿಧ ರೂಪಗಳಲ್ಲಿ ಕಂಗೊಳಿಸುತ್ತಾಳೆ. ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಅವಳ ಅಷ್ಟರೂಪಗಳು. ಇದರ ಹಿನ್ನೆಲೆಯು ಶಿವಪುರಾಣದಲ್ಲಿ ಸುಂದರವಾಗಿ ಚಿತ್ರಿತವಾಗಿದೆ. ಒಮ್ಮೆ ಲಕ್ಷ್ಮಿಯು ಶಿವನನ್ನು ಸಹಸ್ರ ಕಮಲಗಳಿಂದ ಪೂಜಿಸಿದಳಂತೆ. ಆದರೆ ಕೊನೆಯಲ್ಲಿ ಒಂದು ಪುಷ್ಪವು ಕಡಿಮೆಯಾಗಿ ಬಿಟ್ಟಿತಂತೆ. ಆಗ ಲಕ್ಷ್ಮಿಯು ಪುಷ್ಪಕ್ಕೆ ಬದಲಾಗಿ ತನ್ನ ಒಂದು ಸ್ತನವನ್ನೇ ಕತ್ತರಿಸಿ ಶಿವನಿಗೆ ಅರ್ಪಿಸಿದಳಂತೆ. ಇದರಿಂದ ಸುಪ್ರೀತನಾದ ಶಿವನು ಆ ಸ್ತನದ ಮೇಲೆ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡಿದನಂತೆ. ಅದು ಶ್ರೀಶೈಲ ತಲುಪಿ ಅಲ್ಲಿ ಪ್ರಪ್ರಥಮವಾಗಿ ಪವಿತ್ರವಾದ ಬಿಲ್ವ ವೃಕ್ಷ ಆಯಿತಂತೆ. ಇದರಿಂದಲೇ ಬಿಲ್ವ ವೃಕ್ಷವನ್ನು ಶ್ರೀವೃಕ್ಷ ಎಂತಲೂ ಕರೆಯುತ್ತಾರೆ. ಇಷ್ಟು ಮಾತ್ರವಲ್ಲದೆ ಶಿವನು ಲಕ್ಷ್ಮಿಗೆ ಅಷ್ಟಲಕ್ಷ್ಮಿ ವೈಭವವನ್ನು ಕರುಣಿಸಿದನಂತೆ. ಆಗಿನಿಂದ ಮಹಾಲಕ್ಷ್ಮಿಯು ಅಷ್ಟರೂಪಗಳಲ್ಲಿ ಮೆರೆಯತೊಡಗಿದಳು. ಆದಿಲಕ್ಷ್ಮಿ ಎಂಬುದು ಪ್ರಾಚೀನ ರೂಪ ಮತ್ತು ಎಲ್ಲರ ಅಸ್ತಿತ್ವಕ್ಕೆ ಕಾರಣೀಭೂತಳಾದವಳು. ಆಕೆ ತನ್ನ ಪತಿಯನ್ನು ಆರೈಕೆ ಮಾಡುವ ಮೂಲಕ ಇಡೀ ಜಗತ್ತನ್ನೇ ರಕ್ಷಿಸುವ ಹೊಣೆ ಹೊತ್ತಿರುತ್ತಾಳೆ ಎನ್ನುವ ನಂಬಿಕೆ ಇದೆ. ಸಮುದ್ರ ಮಂಥನದ ಸಮಯದಲ್ಲಿ ಜನಿಸುವ ಇವಳು ನಾಲ್ಕು ಕೈಗಳನ್ನು ಹೊಂದಿದ್ದು ಕಮಲದ ಮೇಲೆ ಆಸೀನಳಾಗಿರುತ್ತಾಳೆ.
ಎರಡು ಕೈಗಳಲ್ಲಿ ಅಭಯ ಮುದ್ರೆ, ವರದ ಮುದ್ರೆಗಳನ್ನು ಹೊಂದಿದ್ದರೆ ಇನ್ನೆರಡು ಕೈಗಳಲ್ಲಿ ಕಮಲ ಮತ್ತು ಬಿಳಿಯ ಧ್ವಜವನ್ನು ಹಿಡಿದುಕೊಂಡಿರುತ್ತಾಳೆ. ಇವಳು ಮೋಕ್ಷಪ್ರದಾಯಿನಿ ಎನ್ನಲಾಗಿದೆ. ಧನಲಕ್ಷ್ಮಿಯು ಸಂಪತ್ತಿನ ಅಧಿದೇವತೆ, ಬಡತನವನ್ನು ನಾಶ ಮಾಡುವವಳು, ಕಷ್ಟಪಟ್ಟು ಶ್ರಮಿಸುವವರನ್ನು ಎಂದೆಂದಿಗೂ ಕೈ ಬಿಡದವಳು. ಆರು ಕೈಗಳನ್ನು ಹೊಂದಿರುವ ಈಕೆ ಕೆಂಪು ಸೀರೆಯುಟ್ಟು ತನ್ನ ಕೈಗಳಲ್ಲಿ ಶಂಖ, ಕುಂಭ, ಚಕ್ರ, ಬಿಲ್ಲು, ಬಾಣ, ಕಮಲವನ್ನು ಹಿಡಿದುಕೊಂಡಿರುತ್ತಾಳೆ ಮತ್ತು ಒಂದು ಕೈಯಲ್ಲಿ ಅಭಯ ಮುದ್ರೆ ಇದ್ದರೆ ಇನ್ನೊಂದು ಕೈಯಲ್ಲಿ ಚಿನ್ನದ ನಾಣ್ಯಗಳನ್ನು ಹರಿಯಬಿಟ್ಟಿರುತ್ತಾಳೆ. ಧಾನ್ಯಲಕ್ಷ್ಮಿಯು ಕೃಷಿ ಸಂಪತ್ತನ್ನು ಒದಗಿಸುವಲ್ಲಿ ಮತ್ತು ಸಂಪತ್ತನ್ನು ಸಮಾನ ಹಂಚಿಕೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುವುದರಿಂದ ಇವಳನ್ನು ಹೆಚ್ಚಾಗಿ ರೈತರು ಪೂಜಿಸುತ್ತಾರೆ. ಈಕೆಯ ಹೆಸರಿನಲ್ಲಿ ಧಾನ್ಯವನ್ನು ದಾನ ಮಾಡುತ್ತಾರೆ. ಸಮೃದ್ಧಿಯ ಸಂಕೇತವಾದ ಹಸಿರು ವಸ್ತ್ರವನ್ನು ತೊಟ್ಟ ಈಕೆ ಎಂಟು ಕೈಗಳನ್ನು ಹೊಂದಿರುತ್ತಾಳೆ. ಅದರಲ್ಲಿ ಎರಡು ಕಮಲ, ರಾಜದಂಡ, ಭತ್ತ, ಕಬ್ಬು, ಬಾಳೆಗೊನೆ ಹಿಡಿದಿದ್ದು, ಇನ್ನೆರಡು ಕೈಗಳಲ್ಲಿ ಅಭಯ ಮುದ್ರೆ ಹಾಗೂ ವರದ ಮುದ್ರೆಯನ್ನು ಹಿಡಿದಿದ್ದಾಳೆ. ಇವಳು ಹಸಿವನ್ನು ನೀಗಿಸುವ ದೇವತೆಯಾಗಿದ್ದಾಳೆ. ಗಜಲಕ್ಷ್ಮಿಯ ಹಿನ್ನೆಲೆ ಕಥೆಯು ಸ್ವಾರಸ್ಯಕರವಾಗಿದೆ. ಒಮ್ಮೆ ದೂರ್ವಾಸ ಮುನಿಯು ಲಕ್ಷ್ಮಿಯ ವರಪ್ರಸಾದವಾದ ಪುಷ್ಪಮಾಲೆಯನ್ನು ಇಂದ್ರನಿಗೆ ಕೊಟ್ಟಾಗ ಇಂದ್ರ ಅದನ್ನು ತನ್ನ ಐರಾವತದ ಮೇಲೆ ಎಸೆದು ಬಿಡುತ್ತಾನೆ. ಇದರಿಂದ ಕುಪಿತರಾಗುವ ದೂರ್ವಾಸರು ನೀನು ಪದವಿ ಭ್ರಷ್ಟನಾಗು ಎಂದು ಶಪಿಸಿಬಿಡುತ್ತಾರೆ. ಆಗ ಇಂದ್ರನು ಗಜಸಮೇತವಾದ ಲಕ್ಷ್ಮಿಯನ್ನು ಹಲವು ವಿಧವಾಗಿ ಸ್ತುತಿಸಿ ತನ್ನ ಪದವಿಯನ್ನು ಪಡೆಯುತ್ತಾನೆ. ಅಧಿಕಾರ ಮತ್ತು ರಾಜವೈಭವವನ್ನು ನೀಡುವ ಗಜಲಕ್ಷ್ಮಿ ಆನೆಗಳೊಂದಿಗೆ ಹೊರಹೊಮ್ಮಿದವಳು ಎನ್ನುವ ನಂಬಿಕೆ ಇದೆ. ನಾಲ್ಕು ಕೈಗಳಿರುವ ಈಕೆ ಕೆಂಪು ಸೀರೆಯುಟ್ಟು ಕಮಲದ ಮೇಲೆ ಕುಳಿತಿರುತ್ತಾಳೆ. ಎರಡು ಕೈಗಳಲ್ಲಿ ಕಮಲ, ಇನ್ನೆರಡು ಕೈಗಳಲ್ಲಿ ಅಭಯ ಮುದ್ರೆ ಮತ್ತು ವರದ ಮುದ್ರೆಗಳನ್ನು ಹೊಂದಿರುತ್ತಾಳೆ. ಅವಳ ಎರಡೂ ಬದಿಗೆ ಇರುವ ಆನೆಗಳು ಅವಳಿಗೆ ನೀರಿನ ಪ್ರೋಕ್ಷಣೆ ಮಾಡುತ್ತಿರುತ್ತವೆ. ಸಂತಾನಲಕ್ಷ್ಮಿ ಸಂತಾನವನ್ನು ಕರುಣಿಸುವ ದೇವತೆ. ದಂಪತಿಗಳು ಆರೋಗ್ಯವಂತ ಮತ್ತು ದೀರ್ಘಾಯುಷ್ಯವುಳ್ಳ ಮಕ್ಕಳನ್ನು ಪಡೆಯಲು ಇವಳನ್ನು ಪೂಜಿಸುತ್ತಾರೆ. ಆರು ಕೈಗಳನ್ನು ಹೊಂದಿರುವ ಈಕೆ ಕೆಂಪು ಮತ್ತು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ತನ್ನ ಎರಡು ಕೈಗಳಲ್ಲಿ ಕುಂಭಗಳನ್ನು, ಖಡ್ಗ, ಗುರಾಣಿ ಮತ್ತು ಇನ್ನೆರಡು ಕೈಗಳಲ್ಲಿ ಅಭಯ ಮುದ್ರೆಯನ್ನು ಹೊಂದಿರುತ್ತಾಳೆ. ವಿಶೇಷವಾಗಿ ಈಕೆಯ ಮಡಿಲಿನಲ್ಲಿ ಮಗುವಿರುತ್ತದೆ. ಆ ಮಗುವು ಕಮಲವನ್ನು ಹಿಡಿದಿರುತ್ತದೆ.
ಧೈರ್ಯ ಲಕ್ಷ್ಮಿಯನ್ನು ವೀರಲಕ್ಷ್ಮಿ ಎಂತಲೂ ಕರೆಯುತ್ತಾರೆ. ಜೀವನದ ಉನ್ನತ ಗುರಿಯನ್ನು ಸಾಧಿಸಲು ಇವಳನ್ನು ಪೂಜಿಸಲಾಗುತ್ತದೆ. ಧೈರ್ಯವನ್ನು, ಶಕ್ತಿಯನ್ನು ಕೊಡುವ ಮಾತೆ ಇವಳು. ಎಂಟು ಕರಗಳನ್ನು ಹೊಂದಿರುವ ಈಕೆ ಕೆಂಪು ಬಣ್ಣದ ಸೀರೆಯುಟ್ಟಿರುತ್ತಾಳೆ. ಕೈಗಳಲ್ಲಿ ಚಕ್ರ, ಶಂಖ, ಬಾಣ, ಖಡ್ಗ, ಚಿನ್ನದ ಬಿಲ್ಲೆ, ಕೆಲವೊಮ್ಮೆ ಪುಸ್ತಕ ಮತ್ತು ಇನ್ನೆರಡು ಕೈಗಳಲ್ಲಿ ಅಭಯ ಮುದ್ರೆ ಹಾಗೂ ವರದ ಮುದ್ರೆಗಳನ್ನು ಹೊಂದಿರುತ್ತಾಳೆ. ಬದುಕಿಗೆ ಒಂದು ಸ್ಪಷ್ಟತೆಯನ್ನು ಕೊಟ್ಟು ಅನಿಶ್ಚಿತತೆ, ನಂಬಿಕೆಯ ಕೊರತೆ ಮತ್ತು ಅನುಮಾನಗಳನ್ನು ದೂರವಾಗಿಸುತ್ತಾಳೆ. ವಿಜಯಲಕ್ಷ್ಮಿಯು ಸರ್ವ ಕಾರ್ಯಗಳಲ್ಲಿ ವಿಜಯವನ್ನು ಕೊಡತಕ್ಕವಳು. ಕೆಂಪು ಸೀರೆಯುಟ್ಟು ತನ್ನ ಎಂಟು ಕೈಗಳಲ್ಲಿ ಚಕ್ರ, ಶಂಖ, ಗುರಾಣಿ, ಕುಣಿಕೆ, ಕಮಲ, ಅಭಯ ಮುದ್ರೆ ಮತ್ತು ವರದ ಮುದ್ರೆಯನ್ನು ಹೊಂದಿರುತ್ತಾಳೆ. ಯುದ್ಧಭೂಮಿ ಮಾತ್ರವಲ್ಲದೆ ಜೀವನದ ಪ್ರತಿ ಹೆಜ್ಜೆಯಲ್ಲೂ ವಿಜಯವನ್ನು ತರುವ ಇವಳನ್ನು ಯಶಸ್ಸಿಗಾಗಿ ಜನ ಮೊರೆ ಹೋಗುತ್ತಾರೆ. ವಿದ್ಯಾಲಕ್ಷ್ಮಿಯು ವಿದ್ಯೆಯ ಅಧಿದೇವತೆ, ಸರಸ್ವತಿಯ ಇನ್ನೊಂದು ರೂಪ. ಇವಳು ಬಿಳಿ ಬಣ್ಣದ ಸೀರೆಯುಟ್ಟು ಎರಡು ಕೈಗಳಲ್ಲಿ ಕಮಲ, ಇನ್ನೆರಡು ಕೈಗಳಲ್ಲಿ ಅಭಯ ಮುದ್ರೆ ಮತ್ತು ವರದ ಮುದ್ರೆಯನ್ನು ಹೊಂದಿರುತ್ತಾಳೆ. ಜ್ಞಾನವನ್ನು ಪ್ರದಾನ ಮಾಡುವ ಇವಳನ್ನು ವಿದ್ಯಾಕಾಂಕ್ಷಿಗಳು ಪೂಜಿಸುತ್ತಾರೆ. ವಿದ್ಯಾಲಕ್ಷ್ಮಿಯನ್ನು ಪೂಜಿಸಲು ಬುಧವಾರ ವಿಶೇಷವಾದ ದಿನವೆಂದು ಹೇಳಲಾಗಿದೆ. ಹೀಗೆ ಅಷ್ಟಲಕ್ಷ್ಮಿಯರ ಮಹತ್ವವನ್ನು ಅರಿತ ಮೇಲೆ ಸರ್ವವನ್ನೂ ಕೊಡುವ ಈ ಮಹಾಲಕ್ಷ್ಮಿಯ ಮೇಲೆ ಅಪರಿಮಿತ ಭಕ್ತಿ ಮೂಡದೇ ಇರುವುದಿಲ್ಲ. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಕೊನೆಯ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಬಹು ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಗುತ್ತದೆ. ದೀಪಾವಳಿಯ ಸಂದರ್ಭದಲ್ಲಿ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತದೆ. ಅಲ್ಲದೆ ಪ್ರತಿದಿನ ಸಂಜೆಯ ಗೋಧೂಳಿ ಸಮಯದಲ್ಲಿ ದೀಪ ಬೆಳಗಿಸಿ ಲಕ್ಷ್ಮಿಯನ್ನು ಸ್ತುತಿಸಲಾಗುತ್ತದೆ. ಮನುಷ್ಯರಷ್ಟೇ ಅಲ್ಲದೆ ದೇವದೇವತೆಗಳೂ ಸಹ ಲಕ್ಷ್ಮಿಯ ಕೃಪಾಕಟಾಕ್ಷಕ್ಕಾಗಿ ಹಾತೊರೆಯುತ್ತಾರೆ. ಲಕ್ಷ್ಮಿಯು ಚಂಚಲೆ, ಆಕೆಯು ಯಾರಲ್ಲಿಯೂ ಸ್ಥಿರವಾಗಿ ನೆಲೆಸುವುದಿಲ್ಲ ಎಂಬ ಅಭಿಪ್ರಾಯವಿದೆ. ಆದರೆ ಲಕ್ಷ್ಮಿ ಹಾಗೆ ಪರಿತ್ಯಜಿಸುವುದಕ್ಕೆ ಅವರವರ ದುರ್ನಡತೆಯೇ ಕಾರಣ. ಅದಕ್ಕಾಗಿ ಐಶ್ವರ್ಯವಿದೆಯೆಂದು ಹೆಚ್ಚು ಮಲೆತು ಹೋಗದೆ ಸದಾ ವಿನೀತ ಭಾವದಿಂದ ಒಳ್ಳೆಯ ನಡೆ ನುಡಿ, ಭಕ್ತಿ ಶ್ರದ್ಧೆಗಳನ್ನು ಹೊಂದಿದ್ದು ಅವಳ ಸೇವೆಯನ್ನು ನಿತ್ಯ ಮಾಡುತ್ತಿದ್ದರೆ ಅವಳ ಮಾತೃಹೃದಯದ ಕೃಪಾಕಟಾಕ್ಷ ತಪ್ಪಿ ಹೋಗುವುದೆಂದು ಭಯಪಡುವ ಅಗತ್ಯವೇ ಇಲ್ಲ.